ಸ್ನೇಹಿತರೆ, Sitaram serial ನಾಳಿನ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಇದರಲ್ಲಿ ಸುಬ್ಬಿ ಹಿತಾ ಜೊತೆ ಸ್ನೇಹಿತೆಯಾಗಿ ಮಾತನಾಡುತ್ತಿದ್ದಾಳೆ. ಯಾಕೆ ನೀನು ಮಾತಾಡ್ತಾ ಇಲ್ಲ, ನಿನಗೆ ಅಮ್ಮ ಇಲ್ವಾ? ನನಗೂ ಅಮ್ಮ ಇಲ್ಲ, ಆದರೆ ನನಗೆ ಈಗ ಸೀತಮ್ಮ ಸಿಕ್ಕಿದ್ದಾಳೆ, ಆದರೆ ನನಗೆ ಅಮ್ಮನೇ ಇಲ್ಲ, ಯಾರು ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ ಅವರೆಲ್ಲ ನನಗೆ ಅಮ್ಮನೇ ಅಂತ ಸುಬ್ಬಿ ಕಣ್ಣೀರು ಹಾಕೋತಾ ಹಿತಾಗೆ ಹೇಳ್ತಿದ್ದಾಳೆ. ಹಿತಾ ಅಮ್ಮನ ಚಿತ್ರ ಬಿಡಿಸ್ತಾ ಕುಂತಿದ್ದಾಳೆ. ಯಾಕೆ ನಿನಗೂ ಅಮ್ಮ ಇಲ್ವಾ, ಯಾಕೆ ನಿನಗೆ ಮಾತಾಡೋದಕ್ಕೆ ಮಾತು ಬರೋದಿಲ್ಲ, ನೀನು ಮೂಗಿನಾ, ಆದರೆ ನಾನು ಭಾಳ ಮಾತಾಡ್ತೀನಿ, ನನಗೆ ಮಾತಾಡೋದಂದರೆ ತುಂಬ ಇಷ್ಟ ಅಂತ ಒಂದೇ ಉಸಿರಲ್ಲಿ ಸುಬ್ಬಿ ಸ್ಟಾರ್ಟ್ ಮಾಡಿದ್ದಾಳೆ ಮಾತುಗಳನ್ನ. ಇಲ್ಲಿ ಹಿತ ಏನೂ ಮಾತಾಡ್ತಾ ಇಲ್ಲ, ನನಗೆ ಅಮ್ಮ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಇವಳಿಗೆ ಅಮ್ಮ ಇಲ್ಲ ಅದಕ್ಕೆ ಇವಳು ನೋವಲ್ಲಿದ್ದಾಳೆ ಅಂತ ಇಲ್ಲಿ ಸುಬ್ಬಿ ಅನ್ಕೋತಾಳೆ. ಅದಕ್ಕೆ ಹಿತಾ ಜೊತೆ ಒಳ್ಳೆ ಸ್ನೇಹಿತೆಯಾಗಿ ಸುಬ್ಬಿ ಮಾತಾಡ್ತಿದ್ದಾಳೆ. ಇಲ್ಲಿ ಅಶೋಕ್ ಮತ್ತು ರಾಮ್ ಮಾತಾಡ್ತಿದ್ದಾರೆ. ಅಶ್ ರಾಮ್ ತುಂಬ ಟೆನ್ಷನ್ ಆಗಿದ್ದಾನೆ, ಸುಬ್ಬಿ ಸುಳಿವು ಸಿಗಲೇ ಇಲ್ಲ, ಸ್ಕೂಲಲ್ಲಿ ಸುಬ್ಬಿ ಯಾರು ಅನ್ನೋದು ನಮಗೆ ಗೊತ್ತಾಗಲಿಲ್ಲ, ಮುಂದೆ ಹೇಗೆ ಸುಬ್ಬಿನ ಹುಡ್ಕೋದು, ನಾನು ಸುಬ್ಬಿನ ಕರ್ಕೊಂಡು ಹೋಗ್ತೀನಿ, ಸೀತಾಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ಅಂತ ರಾಮ್ ಅಶೋಕ್ಗೆ ಹೇಳ್ತಾ ಇದ್ದಾನೆ. ಆದರೆ ಅಶೋಕ್, ನೀನು ನಾನು ನಿನಗೆ ಹುಡ್ಕೋದಕ್ಕೆ ಹೆಲ್ಪ್ ಮಾಡ್ತೀನಿ, ಆ ಸುಬ್ಬಿ ಯಾರು ಅಂತ ನಾವು ಹುಡ್ಕೋಣ, ಹುಡುಕಿ ಅವಳನ್ನ ಸೀತಾನ ಹತ್ರ ಕರ್ಕೊಂಡು ಹೋಗೋಣ, ಅದು ಯಾವ ಫೋಟೋ ಇದೆ, ಅವತ್ತು ಯಾವ ಪ್ರೋಗ್ರಾಮ್ ಇದೆ ನಿಂಗೆ ಗೊತ್ತಿದ್ದರೆ ಹುಡ್ಕೋದಕ್ಕೆ ಹೆಲ್ಪ್ ಆಗತ್ತೆ, ಯಾವ ಸ್ಲಮ್ಮಲ್ಲಿ ನೀನು ಅವಳನ್ನ ಬಿಟ್ಟಿದ್ದೆ ಅದೇ ಸ್ಲಮ್ಮಿಗೆ ಹೋಗಿ ಹುಡ್ಕೋಣ ಅಂತ ಇಲ್ಲಿ ಅಶೋಕ್ ಮತ್ತು ರಾಮ್ ಆ ಸ್ಲಮ್ಮಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲರ ಹತ್ರ ಈ ಹುಡುಗಿ ನೋಡಿದ್ದೀರಾ, ಈ ಹುಡುಗಿ ನೋಡಿದ್ದೀರಾ ಅಂತ ಕೇಳ್ತಾ ರಾಮ್ ಹೋಗ್ತಾ ಇದ್ದಾನೆ. ಅದೇ ರೀತಿ ಅಶೋಕ್ ಕೂಡ ಹೋಗ್ತಿದ್ದಾನೆ. ಆದರೆ ಅಚಾನಕ್ಕಾಗಿ ರಾಮ್ ಕಣ್ಣಿಗೆ ಸುಬ್ಬಿ ಬಿದ್ದುಬಿಡ್ತಾಳೆ. ಸುಬ್ಬಿನೂ ರಾಮ್ ನೋಡ್ತಾ ನಿಂತು ಬಿಡ್ತಾಳೆ. ಈಗ ಸುಬ್ಬಿನ ಹತ್ರ ರಾಮ್ ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ದಾನೆ. ಆದರೆ ಸುಬ್ಬಿಗೆ ಶ್ರೀರಾಮ್ ದೇಸಾಯಿ ಅಂದರೆ ಆಗೋದಿಲ್ಲ, ತುಂಬ ಕೋಪ. ಈಗ ಶ್ರೀರಾಮ್ ದೇಸಾಯಿ ಜೊತೆ ಮಾತಾಡ್ತಾಳ, ಸೀತಮ್ಮನ ಮಗಳಾಗಿ ಸುಬ್ಬಿ ಹೋಗೋದಕ್ಕೆ ಹ್ಞೂ ಅಂತಾಳ ಅಂತ ಕಾದು ನೋಡಬೇಕಾಗಿದೆ. ಇಲ್ಲಿ ಸಿ ಹೇಳ್ತಿದ್ದಾಳೆ, ನೀನು ನಮ್ಮಮ್ಮನಿಗೆ ಮಗಳಾಗಿ ಬರಲೇಬೇಕು ಸೀತಮ್ಮನಿಗೆ, ನೀನು ಬಂದರೆ ನಾವು ಖುಷಿಯಾಗಿರ್ತೀವಿ, ಪ್ಲೀಸ್ ಬಾ ಅಂತ ಕೇಳ್ತಿರ್ತಾಳೆ. ಇಲ್ಲಿ ಶ್ರೀರಾಮ್ ದೇಸಾಯಿ ಕೂಡ ಅದೇ ವಿಷಯ ತಗೊಂಡು ಸುಬ್ಬಿ ಹತ್ರ ಬಂದಿದ್ದಾನೆ. ಸುಬ್ಬಿ ಸೀತಮ್ಮ ಮಗಳಾಗಿ ಹೋಗೋದಕ್ಕೆ ಒಪ್ತಾಳ ಅಂತ ನಾವು ಕಾದು ನೋಡೋಣ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೀತಾ ಮಾಡಲು ಸುಬ್ಬಿ ಸೇರಿದರೆ ಆ ಕತೆ ತುಂಬ ಚೆನ್ನಾಗಿ ಓಡುತ್ತೆ. ಸೀತಾ ಮೊದಲಿನ ಥರ ಆಗ್ತಾಳೆ. ಭಾರ್ಗವಿ ಆಟ ಅಲ್ಲಿ ಏನೂ ನಡೆಯೋದಿಲ್ಲ. ಭಾರ್ಗವಿ ಇನ್ನಷ್ಟು ಕೋಪದಿಂದ ಕುದಿಯುತ್ತಾಳೆ. ಸುಬ್ಬಿಗಾದರೂ ಮುಂದೆ ಏನಾದರೂ ಮಾಡ್ತಾಳ ಅಥವಾ ಸುಬ್ಬಿ ಸಿಹಿ ಸೇರಿ ಭಾರ್ಗವಿಗೆ ಏನಾದರೂ ಮಾಡ್ತಾರಂತ ಕಾದು ನೋಡೋಣ. ಈ ಎಪಿಸೋಡ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.